Hi hello friends, welcome back to my channel. Friends, video Karnataka ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ಏನಿದೆ ಅಲ್ಲಿಂದ ಒಂದು ಮಾಹಿತಿಯ ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಏನಂತ ಹೇಳಿದರೆ, ವಿಲೇಜ್ ಅಕೌಂಟೆಂಟ್ ಆಫೀಸರ್ಗೆ ಸಂಬಂಧಪಟ್ಟಂತೆ ಈ ಒಂದು ಗರಿಷ್ಠ ವಯೋಮಿತಿ ಮೂರು ವರ್ಷಗಳ ಸಡಿಲಿಕೆಯನ್ನು ಬಿಟ್ಟಿದ್ದಾರೆ. ಸೊ ಇದರ ಪ್ರಕಾರ ನೋಡ್ತಾ ಹೋದಾಗ ಇಲ್ಲಿ ಬಂದು ಗ್ರೂಪ್ ಸಿ ಮತ್ತು ಗ್ರೂಪ್ ಬಿ ಹುದ್ದೆಗಳಿಗೆ ಈ ಒಂದು ಕಾಲನ್ನು ಮಾಡಿರ್ತಕ್ಕಂಥದ್ದು. ಸೊ ಇದನ್ನು ಏನು ಮಾಡಿದ್ದಾರೆ, ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರಾಜ್ಯ ಸಿವಿಲ್ ಸೇವೆಗಳನ್ನು ವಿವಿಧ ಇಲಾಖೆಗಳ ಗ್ರೂಪ್ ಸಿ ಮತ್ತು ಗ್ರೂಪ್ ಬಿ ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಈಗಾಗಲೇ ಹೊರಡಿಸ್ತಕ್ಕಂಥ ಅಧಿಸೂಚನೆಗಳಿಗೆ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳು ಸಹ ಈ ಒಂದು ಮೊದಲ ಬಾರಿಗೆ ಏನು ಮಾಡಿದ್ದಾರೆ, ಗರಿಷ್ಠ ವಯೋಮಿತಿ ಮೂರು ವರ್ಷಗಳ ಸಡಿಲಿಕೆಯನ್ನು ನೀಡಿಕೊಟ್ಟಿದ್ದಾರೆ. ಇದರ ಪ್ರಕಾರ ನೋಡ್ತಾ ಹೋದಾಗ ಈಗ ಆಲ್ರೆಡಿ ಏನು ಗ್ರಾಮಾಡಳಿತ ಅಧಿಕಾರಿ ಹುದ್ದೆಗಳಿಗೆ ನೇರ ನೇಮಕಾತಿಯನ್ನು ಮಾಡ್ತಕ್ಕಂಥದ್ದಾಗಿದ್ದು, ಸೊ ಅದರ ಜೊತೆಗೆ ಏನು ಮಾಡಿದ್ದಾರೆ ಅಂತೇಳಿದರೆ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಧಿಸೂಚನೆಯನ್ನು ಹೊರಡಿಸಿದ್ರು ಮೊದಲೇ ಒಂದು ಸಾರಿ. ಸೊ ಅದು ಅರ್ಜಿ ಸಲ್ಲಿಸಲು ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅವಕಾಶವನ್ನು ಕೊಡಲಾಗಿತ್ತು. ಆ್ಯಂಡ್ ಅರ್ಜಿ ಶುಲ್ಕ ಪಾವತಿ ಮಾಡೋದಕ್ಕೆ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆ ದಿನ ಆಗಿತ್ತು. ಅದರ ಜೊತೆಗೆ ಈಗ ಏನು ವಿಲೇಜ್ ಅಕೌಂಟೆಂಟ ಕಾಲ್ ಮಾಡಿದ್ರು, ಸೊ ಅದು ಅದು ಎರಡು ಸಡಿ ಜೊತೆಲೇ ಇದು ಮಾಡ್ತಕ್ಕಂಥ ಒಂದು ಇದರಿಂದ ಗರಿಷ್ಠ ವಯೋಮಿತಿ ಮೂರು ವರ್ಷಗಳ ಸಡಿಲಿಕೆಯನ್ನು ನೀಡಿದ್ದಾರೆ. It means ಯಾರಿಗೆ ಮೂರು ವರ್ಷ, it means ಏನು ಏಜ್ ರಿಲ್ಯಾಕ್ಸೇಷನ್ ಇರುತ್ತೋ ಇಷ್ಟು ವರ್ಷ ಅಂತ, ಅದಕ್ಕಿಂತ ಎಕ್ಸ್ಟ್ರಾ ಮೂರು ವರ್ಷವನ್ನು ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಎಕ್ಸಾಮ್ ಬರೀತಕ್ಕಂಥ ಒಂದು ಅರ್ಹತೆಯನ್ನು ಕೊಟ್ಟಿದ್ದಾರೆ. ಸೊ ಅವರು ಯಾರೆಲ್ಲ ಏಜ್ ಜಾಸ್ತಿ ಆಗಿದೆ ಅಂತ ಅಂದ್ಕೊಂಡಿರ್ತಾರೋ ಮೂರು ವರ್ಷಗಳ ಕಾಲ, ಸೊ ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಅದಕ್ಕೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆಗೆ ಪ್ರಾರಂಭಿಕ ದಿನಾಂಕ ಅಂತ ಹೇಳಿದ್ರೆ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಅದರ ಕೊನೆಯ ದಿನಾಂಕ ಬಂದು ಇಪ್ಪತ್ತ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಆನ್ಲೈನ್ ಮೂಲಕ ಶುಲ್ಕ ಪಾವತಿಸ್ತಕ್ಕಂಥದ್ದು ಇಪ್ಪತ್ತ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಷ್ಟು ಇಲ್ಲಿಗೆ ತನಕ ಶುಲ್ಕವನ್ನು ಕಟ್ಟಬಹುದು. ಸೊ ಅಂದರೆ ಹೇಳ್ತಾ ಹೋದ್ರೆ ಇಲ್ಲಿ ಮೂರು ವರ್ಷಗಳು ಯಾರು ಜಾಸ್ತಿ ಆಗಿದೆ, ಸೊ ವಿಲೇಜ್ ಅಕೌಂಟೆಂಟ್ಗೆ ಕಾಲ್ ಮಾಡಿದ್ದಾರೆ, ಅಪ್ಲಿಕೇಶನ್ ಹಾಕೋಕ್ಕೆ ಆಗ್ತಿಲ್ಲ ಅಂತಕ್ಕಂಥವ್ರು ಈ ಒಂದು ಮೂರು ವರ್ಷ ಜಾಸ್ತಿ ಆಗಿರ್ತಕ್ಕಂಥವ್ರು ಈಗ ಅಪ್ಲಿಕೇಶನ್ ಹಾಕ್ಬೋದು ಅಂತ ಸರ್ಕಾರ ಹೊರಡಿಸ್ತಕ್ಕಂಥದ್ದು ಈ ಒಂದು ಕೆ ಇ ಎ ಅಂತಕ್ಕಂಥ ಒಂದು ಪ್ರಾಧಿಕಾರ ಈ ಒಂದು ಮಾಹಿತಿ ಅಥವಾ ನೋಟಿಫಿಕೇಷನ್ನ ಹೊರಡಿಸಿದ್ದಾರೆ. ಸೊ ಇದು ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೊರಡಿಸ್ ಹೊರಡಿಸಿರ್ತಕ್ಕಂಥ ಒಂದು ನೋಟಿಫಿಕೇಷನ್ನು. ಸೊ ಯಾರೆಲ್ಲ ಹಾಕುವಂಥ ಒಂದು ಅರ್ಹತೆ ಇರ್ತಕ್ಕಂಥವ್ರು, ಸೊ ಈಗ ಹತ್ತೊಂಬತ್ತರಿಂದ ಅಪ್ಲಿಕೇಶನ್ ನೀವು ಹಾಕಬಹುದು. ಇಪ್ಪತ್ತ ಎಂಟು ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಅವರಿಗೆ ಮತ್ತು ಇವರಿಗೆಲ್ಲ ಸೇರಿಸಿ ಒಟ್ಟಾರೆಯಾಗಿ ಈ ಒಂದು ಎಕ್ಸಾಮ್ನ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ವಿಲೇಜ್ ಅಕೌಂಟೆಂಟ್ಗೆ ಕನ್ನಡ ಕಡ್ಡಾಯ ಬಿಟ್ಟಿದ್ದಾರೆ. ಆ್ಯಂಡ್ ಅದರ ಜೊತೆಗೆ ಇಪ್ಪತ್ತ ಆರು ಹತ್ತನೇ ತಾರೀಕು ಕನ್ನಡ ಕಡ್ಡಾಯವನ್ನು ಸಹ ಆಲ್ರೆಡಿ ನೋಟಿಫಿಕೇಷನ್ನ ಕೊಟ್ಟಿದ್ದಾರೆ, ಡೇಟನ್ನು ಸಹ ಕೊಟ್ಟಿದ್ದಾರೆ. ಯಾರಿಗೆ ಅಂತ ಹೇಳಿದ್ರೆ ಮೂರು ವರ್ಷಗಳ ಸಡಿಲಿಕೆಯಿಂದಾಗಿ ಯಾರು ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಾರೋ ಅವರಿಗೆ ಇಪ್ಪತ್ತಾರು ಹತ್ತರಂದು ಕಡ್ಡಾಯ ಕನ್ನಡ ಎಕ್ಸಾಮ್ ಅಂತ ಸಹ ಒಂದು ಪ್ರಕಟಣೆಯನ್ನು ಸಹ ಹೊರಡಿಸಿದ್ದಾರೆ. ಸೊ ಅಂಥವರು ಈ ಒಂದು ಪೋಸ್ಟ್ಗೆ ಅರ್ಜಿಯನ್ನು ಹಾಕಬಹುದಾಗಿರುತ್ತೆ. ಲಾಸ್ಟ್ ಡೇಟ್ ಬಂದು ಇಪ್ಪತ್ತ ಎಂಟು, ಶುಲ್ಕ ಪಾವತಿ ಮಾಡೋದಕ್ಕೆ ಇಪ್ಪತ್ತ ಒಂಬತ್ತು ಲಾಸ್ಟ್ ಡೇಟ್ ಆಗಿರ್ತಕ್ಕಂಥದ್ದು. ಸೊ ಯಾರಿಗೆಲ್ಲ ಅರ್ಹತೆ ಇರ್ತಕ್ಕಂಥವ್ರು ಈ ಒಂದು ಇದರ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ.